ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ನಾನು ವಿಡಿಯೋದಲ್ಲಿ ಕಡಲೆಬೇಳೆ ವಡೆನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಕ್ವಿಕ್ಕಾಗಿ ನೋಡ್ಕೊಬರೋಣ. ನೋಡಿ, ಇವಾಗ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ನೀವೇ ನೋಡ್ತಿದ್ದೀರಾ. ಕಡಲೆಬೇಳೆ ವಡೆ ಸ್ವಲ್ಪ ಮಾಡಲಿಕ್ಕೆ ಬೋಂಡಾಗಿಂತ ಕಷ್ಟ, ಆದರೆ ಬಟ್ ಮಾಡಿದರೆ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ. ಊಟದ ಜೊತೆ ನಂಚ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಾವಿಲ್ಲಿ ಒಂದು 5 ಅವರು ಅಥವಾ 4 ಅವರು ಕಡಲೆಬೇಳೆನ ನೆನೆಸಿಡಲೇಬೇಕು. ಇವಾಗ ನೋಡಿ, ನಾನು ನೆನೆಸ್ಬಿಟ್ಟು ನೀರೆಲ್ಲ ತೆಗೆದುಬಿಟ್ಟು ಇವಾಗ ಒಂದು ಮಿಕ್ಸಿ ಜಾರಿಗೆ ನೆಂದಿರೋ ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೇ ನಾವಿಲ್ಲಿ ಬೆಳ್ಳುಳ್ಳಿ ಶುಂಠಿ ಹಾಕೊಳ್ಳೋಣ. ನೀವು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಹಾಕ್ಕೊಳ್ಳಿ. ಮತ್ತು ನಾನಿಲ್ಲಿ 2 ಹಸಿರು ಮೆಣ್ಸಿನ್ಕಾಯಿ ಹಾಕೋತಿದ್ದೀನಿ. ನೀವು ಖಾರ ಎಷ್ಟು ಬೇಕು ನೋಡಿಬಿಟ್ಟು ಹಸಿರು ಮೆಣ್ಸಿನ್ಕಾಯಿ ಇನ್ನೂ 2-3 ಜಾಸ್ತಿ ಹಾಕೋಬೋದು. ನಾನಿಲ್ಲಿ ಮಾಡಿರೋದು ಸ್ವಲ್ಪ, ಅದಕ್ಕೆ ಎರಡೆರಡು ಹಸಿರು ಮೆಣ್ಸಿನ್ಕಾಯಿ ಹಾಕೋತಿದ್ದೀನಿ. ನೆಕ್ಸ್ಟು ಸಣ್ಣಕ್ಕೆ ಹೆಚ್ಚಿಟ್ಟಿರೋ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಸ್ವಲ್ಪ ಪುದೀನ ಮತ್ತು ಈರುಳ್ಳಿನ ಜಾಸ್ತಿ ಹಾಕಬೇಕು. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ವಡೆ ಚೆನ್ನಾಗಿರುತ್ತೆ. ಈರುಳ್ಳಿ ಮತ್ತು ಸಾಂಬಾರು ಸೊಪ್ಪು, ಸಬ್ಸಿಗೆ ಸೊಪ್ಪು ಇದೆಲ್ಲ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ವಡೆ. ಪುದೀನ ಮಾತ್ರ ಸ್ವಲ್ಪ ಹಾಕ್ಕೊಳ್ಳಿ. ಪುದೀನನ ಸ್ವಲ್ಪ ಫ್ಲೇವರಿಗೆ ಮಾತ್ರ ಯೂಸ್ ಮಾಡೋಣ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೊಳ್ಳಿ. ನಿಮಗೆ ಸಾಲ್ಟ್ ಹಾಕಿದ ಮೇಲೆ ನೋಡಿ, ನಾನಿವಾಗ ಇಲ್ಲಿ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಜಾಮೂನ್ ಬೌಲ್ ಬರುತ್ತಲ್ಲ, ಅದರಲ್ಲಿ ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕೊಂಡ್ರೆ ಸಾಕು ಇಷ್ಟು ಕಡಲೆಬೇಳೆಗೆ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ನಮಗೆ ಚೆನ್ನಾಗಿ ಗರಿ ಗರಿಯಾಗಿ crispy ಯಾಗಿ ವಡೆ ಬರುತ್ತೆ. ಮತ್ತು ಸ್ವಲ್ಪ ಸೋಡದ ಪುಡಿ ಹಾಕಿದ್ದೀನಿ ನಾನಿಲ್ಲಿ. ಸೋಡದ ಪುಡಿ ಸ್ವಲ್ಪ ಮತ್ತು ಅಕ್ಕಿ ಹಿಟ್ಟು ಒಂದು ಬೌಲ್ ಹಾಕೋದ್ರಿಂದ ನಮಗೆ ವಡೆ ತುಂಬ ಗರಿ ಗರಿಯಾಗಿ crispy ಯಾಗಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಮಿಕ್ಸ್ ಮಾಡಿ ಇಟ್ಟಾದಮೇಲೆ ಇವಾಗ ವಡೆ ಮಾಡಲಿಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಬಿಟ್ಟು ಅದ್ರ ಮೇಲೆ ತಟ್ತಾ ಇದ್ದೀನಿ. ನೋಡಿ, ಎಕ್ಸ್ಪೀರಿಯನ್ಸ್ ಇದ್ದರೆ ಕೈಯಲ್ಲೇ ಮಾಡಾಕ್ಬಿಡ್ತಾರೆ. ಇವಾಗ ನಾವು ಅಷ್ಟು ಕೈಯಲ್ಲಿ ಮಾಡಿದರೆ ಶೇಪ್ ಸರಿಯಾಗಿ ಬರಲ್ಲ ಅಂದರೆ ಈ ಥರ ಪ್ಲಾಸ್ಟಿಕ್ ಕವರ್ ಮೇಲೆ ಇಟ್ಟು ಮಾಡೋದ್ರಿಂದ ಶೇಪು ಚೆನ್ನಾಗಿ ಬರುತ್ತೆ. ನೋಡಿ, ನಾನಿವಾಗ ದಪ್ಪ ಮಾಡ್ತಾಯಿಲ್ಲ ಅಥವಾ ತೀರಾ ತೆಳುನೂ ಮಾಡ್ತಾಯಿಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ತಟ್ತಾ ಇದ್ದೀನಿ. ವಡೆ ತುಂಬ ತೆಳು ಆದರೂ ಚೆನ್ನಾಗಿರಲ್ಲ, ತುಂಬ ದಪ್ಪ ಆದರೂ ಚೆನ್ನಾಗಿರೋದಿಲ್ಲ, ಅದೊಂದು ಮೀಡಿಯಮ್ ಸೈಜ್ ಇರಬೇಕು. ನೋಡಿ, ಇವಾಗ ಎಲ್ಲನೂ ಒಂದೇ ಶೇಪಲ್ಲಿ ತಟ್ಟಿ ಹಾಕಿದ್ದೀನಿ ಎಣ್ಣೆಲಿ. ಇವಾಗ ಎಣ್ಣೆಲೇ ಬೆಂದಿದೆ. ಇವಾಗೆಲ್ಲ ಮಡ್ಸಾಕ್ತಾ ಇದ್ದೀನಿ. ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆಯೂ ಕೂಡ ಮಡ್ಸಾಕ್ತಾ ಇದ್ದೀನಿ. ಇದು ಗೋಲ್ಡನ್ ಕಲರ್ ಬರೋವರೆಗೂ ನಾವು ಎಣ್ಣೆಲಿ ಕರಿಯೋಣ. ನೋಡಿ, ಇವಾಗ ಒಂದು 10 ನಿಮಿಷ ಸಾಕು ಇದು ಬೇಯಲಿಕ್ಕೆ. 10 ನಿಮಿಷಕ್ಕೆ ಈ ಕಲರ್ ಬರುತ್ತೆ. ಇಷ್ಟಿದ್ರೆ ಸಾಕು, ಇನ್ನೂ ಜಾಸ್ತಿ ಕಲರ್ ಬಂದರೆ ಚೆನ್ನಾಗಿರೋದಿಲ್ಲ. ಇಷ್ಟು ಕಲರ್ ಇರಬೇಕು. ನೋಡಿ, ಇವಾಗ ತೆಗಿತಾ ಇದ್ದೀನಿ. ವಡೆ ಎಲ್ಲ ಬೆಂದಿದೆ. ವಡೆ ನೋಡಲಿಕ್ಕೂ ಚೆನ್ನಾಗಿದೆ ಮತ್ತು ತಿನ್ನಲಿಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ಏನಪ್ಪ ಅಂತ ಅಂದರೆ, ನೀವು ಸಂಜೆ ವಡೆ ಮಾಡ್ತೀನಿ ಅಂದರೆ ಬೆಳಗ್ಗೆನೇ ನೆನೆಸಿಟ್ಟಿರಬೇಕು ಅಷ್ಟೇ. ಅದು ಬಿಟ್ಟರೆ ಈಸಿಯಾಗಿ ಮಾಡ್ಬೋದು. ಕಡಲೆಬೇಳೆ ನೆಂದಿದ್ರೆ ಬೇಗ ಕ್ವಿಕ್ಕಾಗುತ್ತೆ. ಮತ್ತು ಊಟದ ಜೊತೆ ತಿನ್ನಲಿಕ್ಕೂ ಕೂಡ ನಂಚ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಇವಾಗ ಮಾಡಿದ್ದೀನಿ. ಒಳಗಡೆನೂ ಈ ಥರ ಕಲರ್ ಬಂದಿದೆ. ಈ ಥರ ಬಂದರೆ ವಡೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು. ನಾನು ಮಾಡ್ತಿರೋ ವೀಡಿಯೋಸ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.